ಅಲೆಗಳನ್ನು ಅವು ಪ್ರಸಾರವಾಗುವ ಮಾಧ್ಯಮ ಕಣಗಳ ದಿಕ್ಕನ್ನು ಅನುಸರಿಸಿ ಎಷ್ಟು ವಿಧಗಳಾಗಿ ವಿಂಗಡಿಸಬಹುದು? ಎರಡು ವಿಧಗಳಾಗಿ ವಿಂಗಡಿಸಬಹುದು. ಆಕಾಶದ ಬಣ್ಣ ನೀಲಿಯಾಗಿ ಕಾಣುವುದು ಯಾವ ಪರಿಣಾಮದಿಂದ? ಬೆಳಕಿನ ಚದುರುವಿಕೆಯಿಂದ ಆಕಾಶದ ಬಣ್ಣ ನೀಲಿಯಾಗಿ ಕಾಣುತ್ತದೆ. ಬೈಜಿಕ ಕ್ರಿಯಾಕಾರಿಯಲ್ಲಿ ತಂಪುಕಾರಕದ ಕಾರ್ಯ ಏನು? ಶಾಖವನ್ನು ಹೊರ ಹಾಕುವ ಕೆಲಸವನ್ನು ತಂಪುಕಾರಕ ಮಾಡುತ್ತದೆ. ಮಾನವನ ವೈಜ್ಞಾನಿಕ ಹೆಸರೇನು? ಹೋಮೋಸೆಪಿಯನ್ಸ್ ಇದು ಮಾನವನ ವೈಜ್ಞಾನಿಕ ಹೆಸರಾಗಿದೆ. ಈ ಕೆಳಗಿನ ಯಾವ ಹಾರ್ಮೋನನ್ನು ತುರ್ತು ಪರಿಸ್ಥಿತಿಯ ಹಾರ್ಮೋನು ಎಂದು ಕರೆಯುತ್ತಾರೆ? ಅಡ್ರಿನಲಿನ್. ಮನುಷ್ಯನಿಗೆ ಅಗತ್ಯವಿರುವ ವಿಟಮಿನ್ ಡಿ ಲಭ್ಯವಿರುವ ಮೂಲ ಇದಾಗಿದೆ. ಸೂರ್ಯನ ಬೆಳಕಿಂದ ನಮಗೆ ವಿಟಮಿನ್ ಡಿ ದೊರಕುತ್ತದೆ. ಮೋಡಗಳಲ್ಲಿ ಮಿಂಚು ಉಂಟಾಗುವುದು ಯಾವ ಕಾರಣದಿಂದ? ಸ್ಥಾಯಿ ವಿದ್ಯುತ್ತಿನ ವಿಸರ್ಜನೆಯಿಂದ ಮೋಡದಲ್ಲಿ ಮಿಂಚು ಉಂಟಾಗುತ್ತದೆ. ವಿಟಮಿನ್ ಸಿಯ ರಾಸಾಯನಿಕ ಹೆಸರೇನು? ಆಸ್ಕಾರ್ಬಿಕ್ ಆಮ್ಲ. ಕ್ಯಾಲ್ಸಿಯಂ ಕಾರ್ಬೋನೇಟ್ನ ಸಾಮಾನ್ಯ ಹೆಸರೇನು? ಸುಣ್ಣ, CaCO3. ಅಂತಾರಾಷ್ಟ್ರೀಯ ಏಕಮಾನಗಳಿಗೆ ಸಂಬಂಧಿಸಿದಂತೆ ತಪ್ಪಾಗಿರುವ ಜೋಡಿಯನ್ನು ಗುರುತಿಸಿರಿ. ವಿಭವಾಂತರ ವೋಲ್ಟ್, ಬಲ ನ್ಯೂಟನ್, ವಿದ್ಯುತ್ರೋಧ ಪಾಸ್ಕಲ್, ಕೆಲಸ ಜೂಲ್. ಸರಿಯಾದ ಉತ್ತರ ವಿದ್ಯುತ್ರೋಧ ಪಾಸ್ಕಲ್. ಇದು ತಪ್ಪಾಗಿದೆ. ಮಲೇರಿಯಾ ನಿವಾರಣೆಗಾಗಿ ಯಾವ ಔಷಧಿ ಬಳಸಲಾಗುತ್ತದೆ?
ಕ್ವಿನೈನ್ ಇದನ್ನು ಮಲೇರಿಯಾ ನಿವಾರಣೆಗಾಗಿ ಬಳಸಲಾಗುತ್ತದೆ. ಈ ಕೆಳಗಿನ ಯಾವ ರೋಗವು ವೈರಸ್ನಿಂದ ಹರಡುವುದಿಲ್ಲ? ಇನ್ಫ್ಲೂಯೆನ್ಸಾ, ಡೆಂಗ್ಯೂ ಜ್ವರ, ಟೈಫಾಯಿಡ್, ಏಡ್ಸ್. ಟೈಫಾಯಿಡ್ ಇದು ವೈರಸ್ನಿಂದ ಹರಡುವುದಿಲ್ಲ. ಇವುಗಳಲ್ಲಿ ಯಾವುದು ಪೊಟ್ಯಾಸಿಯಂ ನೈಟ್ರೇಟ್ನ ಅಣುಸೂತ್ರವಾಗಿದೆ? KNO3. K ಅಂದರೆ ಪೊಟ್ಯಾಸಿಯಂ. ಬಟ್ಟೆಗಳ ಮೇಲಿನ ಶಾಯಿ ಕಲೆಗಳನ್ನು ಅಳಿಸಲು ಬಳಸುವ ರಾಸಾಯನಿಕ ಯಾವುದು? Ammonium hydroxide. ವಿಶ್ವ ಓಝೋನ್ ದಿನವನ್ನು ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಸೆಪ್ಟೆಂಬರ್ 16ರಂದು. ಭಾರತದ ಸಂಸತ್ತನ್ನು ಪಾರ್ಲಿಮೆಂಟ್ ಎಂದು ಕರೆದರೆ ಬ್ರಿಟನ್ನ ಸಂಸತ್ತನ್ನು ಏನೆಂದು ಕರೆಯುತ್ತಾರೆ? ಬ್ರಿಟನ್ನ ಸಂಸತ್ತು ಕೂಡ ಪಾರ್ಲಿಮೆಂಟ್ ಆಗಿದೆ. ಸಚಿನ್ ತೆಂಡೂಲ್ಕರ್ ಅವರಿಗೆ ಈ ಕೆಳಗಿನ ಯಾವ ವರ್ಷದಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ? 2014ರಂದು. ಕರ್ನಾಟಕದಲ್ಲಿ ಯಾವ ಸ್ಥಳದಲ್ಲಿ ಗ್ರೀನ್ ಫುಡ್ ಪಾರ್ಕನ್ನು ಸ್ಥಾಪಿಸಲಾಗಿದೆ? ಬಾಗಲಕೋಟೆಯಲ್ಲಿ ಗ್ರೀನ್ ಫುಡ್ ಪಾರ್ಕ್ ಇದೆ. ಭರತನಾಟ್ಯ ಶಾಸ್ತ್ರೀಯ ನೃತ್ಯ ಪ್ರಕಾರವು ಯಾವ ರಾಜ್ಯದ ನೃತ್ಯ ಪ್ರಕಾರವಾಗಿದೆ? ತಮಿಳುನಾಡು ರಾಜ್ಯದ ನೃತ್ಯ ಪ್ರಕಾರವಾಗಿದೆ. ಮಕ್ಕಳ ಸಾಹಿತ್ಯದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಪಂಜೆ ಮಂಗೇಶರಾಯರವರನ್ನು ಕರೆಯುತ್ತಾರೆ. ದ್ರಾಕ್ಷಿ ಬೆಳೆಯ ಉತ್ಪಾದನೆಗೆ ಸಂಬಂಧಿಸಿದ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ?
ವಿಟಿಕಲ್ಚರ್ ಎಂದು ಕರೆಯುತ್ತಾರೆ ದ್ರಾಕ್ಷಿ ಬೆಳೆಯ ಉತ್ಪಾದನೆಗೆ ವಿಟಿಕಲ್ಚರ್. ವ್ಯಾಸ ಸಮ್ಮಾನ್ ಪ್ರಶಸ್ತಿಯನ್ನು ಯಾವ ಕ್ಷೇತ್ರಕ್ಕೆ ನೀಡಲಾಗುತ್ತದೆ? ಹಿಂದಿ ಸಾಹಿತ್ಯಕ್ಕೆ ವ್ಯಾಸ ಸಮ್ಮಾನ್ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಭಾರತದಲ್ಲಿ ರಾಷ್ಟ್ರೀಯ ಆದಾಯ ಮಾಪನ ಮಾಡುವ ಸಮಸ್ಯೆಗಳು ಯಾವುವು? ಕಲಾತ್ಮಕ ಸಮಸ್ಯೆಗಳು, ಅನಕ್ಷರತೆ, ಪ್ರಾದೇಶಿಕ ಅಸಮತೋಲನ, ಮೇಲಿನ ಎಲ್ಲವೂ. ಮೇಲಿನ ಎಲ್ಲವೂ ಕೂಡ ರಾಷ್ಟ್ರೀಯ ಆದಾಯ ಮಾಪನ ಮಾಡಲು ಸಮಸ್ಯೆಗಳಾಗಿವೆ. ಉತ್ಪಾದನಾಂಗಗಳ ಆದಾಯದ ಮೊತ್ತವನ್ನು ಪ್ರತಿನಿಧಿಸುವ ದೇಶದೊಳಗಡೆ ಉತ್ಪಾದಿಸಲಾದ ಸರಕು ಮತ್ತು ಸೇವೆಗಳ ಮಾರುಕಟ್ಟೆಗಳ ಮೌಲ್ಯವನ್ನು ಏನೆಂದು ಕರೆಯುತ್ತಾರೆ? ದೇಶದೊಳಗಡೆ ಉತ್ಪಾದಿಸಲಾದ ಸರಕು ಮತ್ತು ಸೇವೆಗಳ ಮಾರುಕಟ್ಟೆಗಳ ಮೌಲ್ಯವನ್ನು ಒಟ್ಟು ರಾಷ್ಟ್ರೀಯ ಉತ್ಪನ್ನ ಎಂದು ಕರೆಯುತ್ತಾರೆ. ಮೇರಾ ಭಾರತ್ ಮಹಾನ್ ಎಂಬ ಹೇಳಿಕೆಯನ್ನು ಈ ಕೆಳಗಿನವರಲ್ಲಿ ಯಾರು ಘೋಷಿಸಿದ್ದಾರೆ? ರಾಜೀವ್ ಗಾಂಧಿಯವರು ಮೇರಾ ಭಾರತ್ ಮಹಾನ್ ಎಂಬ ಘೋಷಣೆಯನ್ನು ಮಾಡಿದ್ದಾರೆ. ಶಾಲಿಮಾರ್ ಬಾಗ್ ಎಂಬುವಂತಹ ಪ್ರಸಿದ್ಧ ಉದ್ಯಾನವನ ಎಲ್ಲಿದೆ? ಶ್ರೀನಗರದಲ್ಲಿದೆ. ಪ್ರಸಿದ್ಧ ಖಂಡೇರಾಯ ಮಹಾದೇವ ದೇವಾಲಯ ಎಲ್ಲಿದೆ? ಖಜುರಾಹೋದಲ್ಲಿದೆ. ಸನ್ನಡತೆಯುಳ್ಳ ಕೈದಿಯು ಒಂದು ವರ್ಷದಲ್ಲಿ ಎಷ್ಟು ದಿನ ಪೆರೋಲ್ ಮೇಲೆ ಜೈಲಿನಿಂದ ಬಿಡುಗಡೆಯಾಗಬಹುದು? 90 ದಿನ. ಮಾನವನ ಅಸ್ಥಿಪಂಜರದಲ್ಲಿರುವ ಒಟ್ಟು ಮೂಳೆಗಳ ಸಂಖ್ಯೆ ಎಷ್ಟು? 206. ಮಾನವನ ದೇಹದ ಈ ಕೆಳಗಿನ ಯಾವ ಅಂಗವು ನೆಫ್ರಾನ್ಗಳೆಂಬ ಸೂಕ್ಷ್ಮ ನಳಿಕೆಗಳಿಂದ ಕೂಡಿದೆ?
ಮೂತ್ರಪಿಂಡವು ನೆಫ್ರಾನ್ಗಳೆಂಬ ಸೂಕ್ಷ್ಮ ನಳಿಕೆಗಳಿಂದ ಕೂಡಿದೆ.
ಡಿಯರ್ ಸಬ್ಸ್ಕ್ರೈಬರ್ಸ್, ಪೊಲೀಸ್ ಕಾನ್ಸ್ಟೇಬಲ್ ಕೋರ್ಸ್ಗೆ ಜಾಯಿನ್ ಆಗಲು ಪ್ಲೇಸ್ಟೋರ್ಗೆ ಹೋಗಿ ಸ್ಪರ್ಧಾಕ್ರಾಂತಿ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿ ಅಥವಾ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕನ್ನು ಕ್ಲಿಕ್ ಮಾಡುವ ಮೂಲಕ ಸ್ಪರ್ಧಾಕ್ರಾಂತಿ ಅಪ್ಲಿಕೇಶನನ್ನು ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅತಿ ಕಡಿಮೆ ದರದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಕೋರ್ಸನ್ನು ಪಡೆಯಿರಿ.